Jai Hind fighters, global education Banahatti. ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಮೋಡ ಕಟ್ಟಿತ್ತು ಹೇಗೆ, ಹಣೆ ಒಡೆದು ಇಳಿದು ಬಂದಿದ್ದು ಹೇಗೆ, ಭೂಮಿ ಹಸಿರಾದದ್ದು ಹೇಗೆ ಅಂತಾರಲ್ಲ, ಹಾಗೆ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯಲ್ಲಿ ಸರಿಯಾದ ತರಬೇತಿಯನ್ನು ಕೊಡದಿದ್ದರೆ 2 ವರ್ಷದಲ್ಲಿ 466ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಗೌರ್ಮೆಂಟ್ ಜಾಬ್ ಪಡೆದಿದ್ದು ಹೇಗೆ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಆಯ್ಕೆ ಆಗಿದ್ದು ಹೇಗೆ, ಮುರಾರ್ಜಿ ಆದರ್ಶ ಸೈನಿಕ ಸೆಲೆಕ್ಷನ್ ಆಗಿದ್ದು ಹೇಗೆ ಅಂತಾರಲ್ಲ, ಅವರಿಗೆ ನಾನೊಂದು ಮಾತು ಹೇಳ್ತೀನಿ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಕ್ಲಾಸ್ ಅನ್ನು ಪ್ರತಿನಿತ್ಯನೂ ಕೇಳುವಂತ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯ ಬಳಗವೇ ನಿಮಗೆ ಕೋಟಿ ಕೋಟಿ ವಂದನೆಗಳು. ಈಗ ಲೇಟ್ ಮಾಡಬೇಡ್ರಿ, ಮುಂದೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ್ರಿ. ಈಗ ನಾನೇನು ಹೇಳಕ್ ಬಂದಿದ್ದೀನಪ್ಪ ಅಂತಂದ್ರ, ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ಒಂದಿಷ್ಟು ಹ್ಯಾಬಿಟ್ಸ್ಗಳು ಇರ್ತಾವ. ನಾನಿವತ್ತು ಬಂದಿರೋದು ಒಂದು 5 ಹ್ಯಾಬಿಟ್ಸ್ ಗಳನ್ನ, ಬ್ಯಾಡ್ ಹ್ಯಾಬಿಟ್ಸ್ ಗಳನ್ನ ಹೇಳಕಂತ ಬಂದಿದ್ದೀನಿ ಸ್ನೇಹಿತರೆ. ಈಗ ನೋಡೋಣ ಬರ್ರಿ, ಒಂದೊಂದಾಗಿ ಹ್ಯಾಬಿಟ್ಸ್ ನಿಮಗೆ ಯಾವ ರೀತಿ ಬಿಡ್ಬೇಕನ್ನೋದನ್ನು ಹೇಳಿಕೊಡ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಪೂರ್ತಿಯಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ಈಗ ಬರೀ ಸ್ನೇಹಿತರೆ, 5 ಬ್ಯಾಡ್ ಹ್ಯಾಬಿಟ್ಸ್ ಗಳು ವಿದ್ಯಾರ್ಥಿಗಳು ಇವುಗಳನ್ನು ಬಿಡಲೇಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿನೂ ಈ ಹ್ಯಾಬಿಟ್ಸ್ ಗಳನ್ನು ಬಿಡಲೇಬೇಕು. ಹಾಗಿದ್ದರೆ ನೋಡಿ ಸ್ನೇಹಿತರೆ, ಒಂದೇದು ಯಾವ್ದಾದ್ರು ಬ್ಯಾಡ್ ಹ್ಯಾಬಿಟ್ಸ್ ಓದಿದ್ದು ನೆನಪಿಗೆ ಉಳಿತಿಲ್ಲವೇ? ಹಾಗಾದ್ರೆ ಏನ್ ಮಾಡ್ಬೇಕು, ಇದಕ್ಕೆ ಸೊಲ್ಯೂಷನ್ ಏನೈತಿ ನೋಡಿ ಸ್ನೇಹಿತರೆ. ಹೆಚ್ಚು ಅಟ್ಯಾಚ್ ಮಾಡಿಕೊಳ್ಳುವುದು, ಹೆಚ್ಚು ಅಟ್ಯಾಚ್ ಮಾಡಿಕೊಳ್ಬೇಕು ಸ್ನೇಹಿತರೆ. ಅಟ್ಯಾಚ್ ಅಂದ್ರೆ ಏನು ನನಗೆ ಗೊತ್ತಾಗ್ತೈತಿ, ನೀವು ಏನು ಅಟ್ಯಾಚ್ ಅಂದ್ರೆ ಏನು. ಈ ಟಚ್ ಅಲ್ಲಿ ಏನೋ ಇದೆ ಅದಲ್ಲ ಸ್ನೇಹಿತರೆ, ಈ ಟಚ್ ಅಲ್ಲಿ ಅದಲ್ಲ. ನಿಮ್ದು ಎಲ್ಲಿ ಮೈಂಡ್ ಹೋಗ್ತೈತೆ ಅನ್ನೋದು ಗೊತ್ತಾಗತ್ತೆ. ಅಟ್ಯಾಚ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಕತಿ, ಈ ಟಚ್ ಅಲ್ಲಿ ಅಲ್ಲೇ ಹೋಗ್ತೀರಿ ನೀವು, ಅದಲ್ಲ. ನಾನ್ ಹೇಳ್ತಾ ಇರೋದು, ನೀವು ಯಾವ್ದ್ರ ಮೇಲೆ ಫೋಕಸ್ ಮಾಡ್ತಿರೋ, ಯಾವ್ದ್ರ ಮೇಲೆ ಫೋಕಸ್ ಮಾಡ್ತಿಲ್ಲ ಅದನ್ನ ಅಟ್ಯಾಚ್ ಮಾಡ್ಕೊಳ್ಳೋದು, ಇಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಳೋದು, ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು, ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು, ಅದು ಅಟ್ಯಾಚ್ ಹೇಳ್ತಾ ಇದ್ದೀನಿ. ನೀವು ಈ ಟಚ್ ಅಲ್ಲಿ ಇದನ್ನ ಅಟ್ಯಾಚ್ ಹೇಳ್ತಾ ಇದ್ದೀರಾ, ಅದಲ್ಲ ಸ್ನೇಹಿತರೆ. ಅದಕ್ಕೆ ನೋಡಿ ಸ್ನೇಹಿತರೆ, ಅಟ್ಯಾಚ್ ಹೆಂಗ್ ಮಾಡ್ಕೋಬೇಕು? ನೀವು ಓದ್ತಾ ಇರ್ಬೇಕಾದ್ರೆ ನಿಮ್ಮ ನೆನಪಿಗೆ ಉಳಿತಿಲ್ಲ ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಇದೆ. ಒಂದ್ ಮಾತು ಹೇಳ್ತೀನಿ ಸ್ನೇಹಿತರೆ, ಹಾಳಾಗೋ ಹಾಲಿನಲ್ಲಿ ಹಾಳಾಗದೆ ಇರೋ ತುಪ್ಪ ಇದೆ. ಹಾಳಾಗೋ ಹಾಲಿನಲ್ಲಿ ಹಾಳಾಗದೆ ಇರೋ ತುಪ್ಪ ಇದೆ. ಹೇಗೆ? ನೀವು ಒಂದ್ ಸ್ವಲ್ಪ ಓದ್ರಿ ಅಂದ್ರೆ ಅದ್ ನೆನಪಿಗೆ ಉಳಿಯಂಗಿಲ್ಲ. ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಓದ್ಬೇಕು. ಜಾಸ್ತಿ ಓದಿದ್ರೆ ಮಾತ್ರ ನೆನಪಿಗೆ ಉಳಿಯುತ್ತೆ. ಈಗ ನೋಡ್ರಿ, ಹಾಲು ಇಟ್ಟಿರ್ತೀರಿ ನೀವು, ಹಾಲ ಇಟ್ಟು ಇಟ್ಟು ಅದು ಏನಾಗುತ್ತೆ, ಕೆಡುತ್ತೆ. ಕೆಡಬಾರ್ದಂತ ಅದನ್ನ ನೆಕ್ಸ್ಟ್ ಏನ್ ಮಾಡ್ತಾರೆ, ಮಜ್ಜಿಗೆ ಮಾಡ್ತಾರೆ, ಹೌದಾ? ಸಾರಿ, ಮೊಸರು ಮಾಡ್ತಾರೆ, ಮೊಸರು ಮಾಡ್ತಾರೆ, ಹೌದಿಲ್ಲ? ನೀವು ಒಂದ್ ಸ್ವಲ್ಪ ಹೋದ್ರೆ ನೀವು ಓದೋದನ್ನ ಮೊಸರು ಮಾಡ್ಕೊಂಡು ಇಟ್ಕೋಬೇಕು. ಮೊಸರು ಆದ ತಕ್ಷಣ ಏನಾಗುತ್ತೆ? ಮೊಸರು ಆದ ತಕ್ಷಣ ಮಜ್ಜಿಗೆ ಆಗುತ್ತೆ, ಹೌದಲ್ವಾ? ಇನ್ನು ಕೆಟ್ಟಿಲ್ಲ ಹಾಲು, ಮಜ್ಜಿಗೆ ಆಗುತ್ತೆ. ಹಂಗ ನೀವು ಇನ್ನೊಂದ್ ಸ್ವಲ್ಪ ರಿವಿಷನ್ ಹಾಕ್ಬೇಕು, ಮಜ್ಜಿಗೆ ಆಗೋವರೆಗೆ ರಿವಿಷನ್ ಹಾಕ್ಬೇಕು. ಮಜ್ಜಿಗೆ ಆದ ನಂತರ ಏನಾಗುತ್ತೆ? ಮಜ್ಜಿಗೆ ಆದ ನಂತರ ಏನಾಗುತ್ತೆ? ಕಾಮೆಂಟ್ ಮಾಡಿ ಸ್ನೇಹಿತರೆ, ಮಜ್ಜಿಗೆ ಆದ ನಂತರ ಏನಾಗುತ್ತೆ? ತುಪ್ಪ ಆಗುತ್ತೆ. ತುಪ್ಪ ಯಾವಾಗಾದ್ರೂ ಕೆಡುತ್ತಾ? ತುಪ್ಪ ಯಾವಾಗೂ ಕೆಡವಲ್ಲ ಸ್ನೇಹಿತರೆ. ನೀವು ಓದಿ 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 ತುಪ್ಪ ಆಗೋ ತನಕ ಓದಿ, ತುಪ್ಪ ಆಗೋ ತನಕ ಓದಿ, ತುಪ್ಪ ಆದ ನಂತರ ಕೆಡೋದಿಲ್ಲ. ಹಾಗೆ ನೀವು ನೆನಪು ಉಳಿಯುವವರೆಗೆ ಓದ್ಬೇಕು, ಹೌದಲ್ವಾ? ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಹೋಗೋಣ. ನೀವು ಯಾವ ರೀತಿ ಓದ್ಬೇಕಪ್ಪ ಅಂತಂದ್ರ, ನೀವ್ ಹೆಂಗ್ ಮಾಡ್ತಿರ್ತೀರಿ? ಬರೇ ಕಣ್ಣಿಂದ ಓದ್ತಿರ್ತೀರಿ, ಕಿವಿಂದ ಕೇಳಿಸ್ಕೊತೀರಿ, ಇದಷ್ಟೇ ಓದ್ತೀರಿ, ಹೌದಲ್ವ? ಹಾಗೆ ಓದ್ಬಾರೋ ಸ್ನೇಹಿತರೆ. ನೋಡ್ರಿ, 5 ಪಂಚೇಂದ್ರಿಯಗಳಿಂದ ಓದ್ಬೇಕು. 5 ಪಂಚೇಂದ್ರಿಯಗಳಿಂದ ಹೆಂಗ್ ಓದ್ಬೇಕ್ರಿ ಸರ?
ಈಗ ಬರೀ ನಾವು ನೋಡಿ, ನೀವು ಬಾಯಿಂದ ಓದೋದಲ್ಲ, ಬಾಯಿಂದ ಸೌಂಡ್ ಮಾಡಿ ಓದೋದಲ್ಲ. ಬಾಯಿಂದ ಸೌಂಡ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಇನ್ನು ಮೂರನೇ ಕ್ಲಾಸ್ ಒಳಗೆ ಇದೀರಾ ಅಂದಂಗ ಅರ್ಥ. ನೀವು ಕಾಂಪಿಟೇಟಿವ್ ಲೆವೆಲ್ಗೆ ಓದ್ತಾ ಇದ್ದೀರಾ, ಹೌದಲ್ವಾ? ಹೆಂಗ್ ಓದ್ಬೇಕು ಅಂತಂದ್ರ 5 ಪಂಚೇಂದ್ರಿಯಗಳನ್ನು ಬಳಸ್ಕೊಂಡು ಓದ್ಬೇಕು ಸ್ನೇಹಿತರೆ. 5 ಪಂಚೇಂದ್ರಿಯಗಳನ್ನು ಬಳಸ್ಕೊಂಡು ಓದ್ಬೇಕು. ಯಾವ ರೀತಿ ಓದ್ಬೇಕು ನೋಡಿ, ಮೊದಲನೇದಾಗಿ ಕಣ್ಣು. 5 ಪಂಚೇಂದ್ರಿಯಗಳು ಅಂದ್ರೆ ಯಾವ್ಯಾವ? ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ. ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ. ಯಾವ ರೀತಿ ಓದ್ಬೇಕು ನೋಡ್ರಿ. ಈಗ ಹಿಮಾಲಯದ ಪರ್ವತ ವಿದ್ಯೆ ಓದತ್ತರಿ. ಬರೇ ಬಾಯಿಂದ ಅಷ್ಟೇ ಓದೋದಲ್ಲ, ಬಾಯಿಂದ ಮಾತ್ರ ಓದೋದಲ್ಲ. ಹಿಮಾಲಯ ಪರ್ವತ ಅಲ್ಲಿ ಹೆಂಗಿರುತ್ತೆ? ಹಿಮಾಲಯ ಪರ್ವತ ಅಂದ್ರೆ ಜುಮ್ ಅನ್ಬೇಕು ನಿಮ್ ಮೈಯೆಲ್ಲ. ಅವಾಗ ಏನು ವರ್ಕ್ ಆಗುತ್ತೆ? ಇಲ್ಲಿ ನಿಮ್ಗೆ ಜುಮ್ ಅಂದ ತಕ್ಷಣ ಏನೇನು ವರ್ಕ್ ಆಗುತ್ತೆ, ಯಾವ ಇಂದ್ರಿಯಗಳು ವರ್ಕ್ ಆಗ್ತಾವ ನೋಡ್ರಿ. ಇಲ್ಲಿ ನೀವು ನೋಡ್ರಿ, ಹಿಮಾಲಯ ಪರ್ವತ, ಹಿಮಾಲಯ ಪರ್ವತ ಹಿಂಗ್ ಓದ್ಬೇಕು. ಅವಾಗೇನ ಚರ್ಮ ಯೂಸ್ ಆಯ್ತಾ? ಹೌದಾ? ಎಲ್ಲ ನಿಮ್ ಮೈಯೆಲ್ಲ ಬಿಡ್ಬೇಕು, ಚರ್ಮ ಎಲ್ಲ ಸ್ಪರ್ಶ ಮಾಡ್ಬೇಕು ನಿಮ್ ಚರ್ಮ. ಹಿಮಾಲಯ ಪರ್ವತ ಅಂದ ತಕ್ಷಣ ಇಮ್ಯಾಜಿನ್ಸ್ ಮಾಡ್ಕೋಬೇಕು, ಅವಾಗ ತಾನೇ ನಿಮ್ಗ ಓದಿದ್ದನ್ನ ನೆನಪುಳಿಯುತ್ತೆ, ಹೌದಲ್ಲ? ಈಗ ಸ್ವಾಮಿ ವಿವೇಕಾನಂದ ನೋಡ್ರಿ, ಬಾಜುಕ್ ಅವ್ರು ಓದ್ತಾ ಇರ್ಬೇಕಾದ್ರೆ ಬಾಜುಕ್ ಹಾವು ಬಂದ್ ಹೋಗಿದ್ದು ಸಹಿತ ಅವ್ರಿಗೆ ಗೊತ್ತಾಗ್ತಿರ್ಕಿಲ್ಲ. ಹಂಗ ನೀವು ಓದ್ಬೇಕು ಸ್ನೇಹಿತರೆ, ಹೌದಾ? ಹಂಗ ನೀವು ಓದ್ಬೇಕು. ಈಗ ನೋಡ್ರಿ, ಈಗ ನೀವು ಈಗ ಒಂದ್ ಯಾವ್ದೋ ಒಂದು ಪಿಕ್ಚರ್ ನೋಡ್ಲಾಕ್ ಹೋಗಿರ್ತೀರಿ, ಸಾರಿ, ಒಂದ್ ಯಾವ್ದೋ ಒಂದು ಪಿಕ್ಚರ್ ನೋಡ್ಲಾಕ್ ಹೋಗಿರ್ತೀರಿ, ಅದ್ ಹೆಂಗ್ ನಿಮ್ಗೆ ನೆನ್ಪುಳಿಯುತ್ತೆ? ಆದ್ರೆ ಓದಿದ್ ಯಾಕೆ ನೆನ್ಪುಳಿಯಂಗಿಲ್ಲ, ಹೌದಲ್ವಾ? ಈಗ ನೋಡ್ರಿ, ಒಂದ್ ಪಿಕ್ಚರ್ ನೋಡ್ಲಾಕ್ ಹೋಗಿರ್ತೀರಿ, ಅಲ್ಲಿ ನಿಮ್ಗ ಯಾವ ರೀತಿ ನೀವು ಅಟ್ರಾಕ್ಟ್ ಆಗಿರ್ತೀರಿ ಅಂದ್ರೆ ಪಿಕ್ಚರ್ ಒಳಗ ನಾನೇ ಹೀರೋ ಅನ್ನೋ ರೀತಿ ನೀವು ಓವರ್ ಮಾಡ್ಲಾತಿರ್ತೀರಿ. ಅವಾಗೆಲ್ಲ ಕಣ್ಣೊಂದು ಇಷ್ಟೊಂದು ದೊಡ್ಡದಾಗಿ ಕಣ್ಣು ಮಾಡಿರ್ತೀರಿ, ಚರ್ಮ ಎಲ್ಲ ಒಂಥರ ಸ್ಪರ್ಶ ಮಾಡ್ತಾ ಇರುತ್ತೆ, ಹೌದಲ್ವಾ? ಕಣ್ಣು ಇಷ್ಟೊಂದು ದೊಡ್ಡದಾಗುತ್ತೆ, ಕಿವಿ ಎಲ್ಲ ಎದ್ದು ನಿಂತಿರ್ತಾವು, ಹೌದಾ? ಹಂಗ ಓದ್ತಿರ್ತಿರಲ್ಲ. ಓದ್ಬೇಕಾದ್ರೂ ಅಷ್ಟೊಂದು ನೀವು ಅಟ್ರಾಕ್ಟ್ ಮಾಡ್ಕೊಂಡು ಅದ್ರೊಳಗೆ ಇನ್ವಾಲ್ವ್ ಆದ್ರೆ ಮಾತ್ರ ನಿಮಗೆ ಓದಿದ್ದು ನೆನಪು 100% ಉಳಿಯುತ್ತೆ ಸ್ನೇಹಿತರೆ, ಹೌದಾ? ಈ ರೀತಿ ಓದ್ಬೇಕು, ಅಷ್ಟು ಇಂದ್ರಿಯಗಳನ್ನು ಬಳಸಿಕೊಂಡು ಓದ್ಬೇಕು. ಹಿಮಾಲಯ ಪರ್ವತಗಳು ಈ ರೀತಿ ಹಿಂಗೆಲ್ಲ ನಿಮಗೆ ಸ್ಪರ್ಶ ಆಗ್ತಾ ಇದ್ರೆ 100% ನೆನಪುಳಿಯುತ್ತೆ. ಜಮ್ಮು ಕಾಶ್ಮೀರದಲ್ಲಿ ಸೇಬು ಹಣ್ಣು ಮತ್ತು ಗುಲಾಬಿ ಹೂವು ಘಮ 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 ಘಮ, ಇದ್ರಾಗ ಹಿಂಗ ಸುಮ್ ಬರೀ ಓದೋದಲ್ಲ, ಘಮ ಘಮ ಅಂದ ತಕ್ಷಣ ನಿಮಗೇನೋ ಮೂಗು ವರ್ಕ್ ಆತಿಲ್ಲಿ, ವಾಸನೆ ತಗೋಬೇಕು ನೀವು. ಆ ರೀತಿ ಓದ್ಬೇಕು. ಆ ರೀತಿ ಓದ್ರೆ ಮಾತ್ರ ನಿಮಗೆ ನೆನಪಿಗೆ ಉಳಿಯುತ್ತೆ ಸ್ನೇಹಿತರೆ, ಸುಮ್ಮನೆ ಓದೋದಲ್ಲ, ಗೊತ್ತಲ್ವಾ? ಈಗ ನೆಕ್ಸ್ಟ್ ಹೇಳ್ತೇನ್ರಿ ನೋಡ್ರಿ, ದೃಶ್ಯ ಮಾಧ್ಯಮಗಳು. ಎರಡನೇದು ಹ್ಯಾಬಿಟ್ ಏನಿರ್ತೈತಪ್ಪ, ದೃಶ್ಯ ಮಾಧ್ಯಮಗಳನ್ನು ನೀವು ಬಿಡ್ಲೇಬೇಕು ಸ್ನೇಹಿತರೆ. ನಿಮಗೆ ಓದಿದ್ದು ನೆನಪು ಉಳಿಬೇಕಂತಂದ್ರೆ, ನೀವು ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ನೀವು ದೃಶ್ಯ ಮಾಧ್ಯಮಗಳನ್ನು ಬಿಡಲೇಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತ ನೋಡ್ರಿ, ಮೊಬೈಲ್ ನೋಡ್ಕೊತ ಕುಂದಿರ್ತೀರಿ ನೀವು. ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ಬಾರ್ದು, ರಾತ್ರಿ ಮಲಗುವಾಗ ಮೊಬೈಲ್ ನೋಡ್ಬಾರ್ದು. ಯಾಕಂದ್ರೆ ರಾತ್ರಿ ಮಲಗುವಾಗ ನೀವು ಮೊಬೈಲ್ ನೋಡ್ರಿಪ್ಪ ಅಂತಂದ್ರೆ ಬೆಳತನಕ ನಿಮ್ಗೆ ಅದೇ ಗುಂಗ್ ಇರ್ತೈತಿ, ಹೌದಿಲ್ಲ? ಯಾವ್ದಾರ ಒಂದು ನೋಡ್ರಿಪ್ಪ ಅಂತಂದ್ರೆ ಅದೇ ಗುಂಗ್. ಈಗ ನೋಡ್ರಿ, ಟಿವಿ ನೋಡಕತ್ರ ಅಂದ್ರ ಟಿವಿ ಯಾಕೆ ನೋಡ್ತೀರಿ ನೀವು? ಕಾಂಪಿಟೇಟಿವ್ ಹೋದವ್ರ ಹೆಚ್ಚು ನಮ್ಮಲ್ಲಿ ಹೆಣ್ಣು ಮಕ್ಕಳು ಮಾತ್ರ ಟಿವಿ ನೋಡ್ಲತ್ತಾರ. ಈಗ ಧಾರಾವಾಹಿ ಪುಟ್ಟ ಗೌರಿ ಏನಾದ್ಲು, ಆಕಿನ ಮದುವೆ ಆತೋ ಏನಿಲ್ಲೋ, ಲಕ್ಷ್ಮೀ ಬಾರಮ್ಮ ಏನ ಮನೆಗೆ ಬಂದಲು, ಇದನ್ನ ನೋಡ್ಲತ್ತರಿ. ಹತ್ರ ನೋಡ್ಕೊಂಡ್ ನೀವು ದೀಮ್ತನನ್ನ ದೀಮ್ತನನ್ನ ದೀಮ್ ದೀಮ್ತನನ್ನ ಅದೇ ರೀತಿ ಆಕ್ಷನ್ ಎಲ್ಲರೂ ಅದೇ ರೀತಿ ಮಾಡ್ಲಕತ್ತಿರ್ತೀರಿ. ಆದ್ರೆ ಹೆಣ್ಣು ಮಕ್ಕಳು, ನಾನು ಹೇಳ್ತಾ ಇದ್ದೀನಿ, ಹೆಣ್ಣು ಮಕ್ಕಳು ಟಿವಿ ನೋಡೋದನ್ನ ಕಡಿಮೆ ಮಾಡಿ. ಒಮ್ಮೆ ಕಡಿಮೆ ಮಾಡಂತ ಹೇಳ್ತಾ ಇಲ್ಲ, ದಿನ ದಿನ ಒಂದ್ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಬೇಕು, ಹೌದಾ? ಇವತ್ತು ನೋಡ್ರಿ, ಒಂದ್ 2 ದಿವಸ ಗ್ಯಾಪ್ ಕೊಡ್ರಿ, ಆಮೇಲೆ ನೋಡ್ರಿ ಅವು ಹವ್ಯಾಸನ ಬಳಸ್ಕೊರಿ. ಒಮ್ಮೆ ಬಿಡಕಂತ ಆಗ್ತಾ ಇಲ್ಲ, ನನಗ್ ಗೊತ್ತು, ಒಮ್ಮೆ ಅನ್ಕ ಬಿಡಕ್ ಆಗಂಗಿಲ್ಲ. ಒಂದ್ 2 ದಿವಸ ಗ್ಯಾಪ್ ಕೊಟ್ಟು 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 ಒಂದ್ ವಾರ ಬಿಡಿ, ಒಂದು ತಿಂಗಳ ಬಿಡಿ, ಒಂದು ತಿಂಗಳವರೆಗೆ ಅಭ್ಯಾಸ ಮಾಡಿ. ಟಿವಿ ನೋಡೋದನ್ನ ಬಿಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ನೀವು, ಅವಾಗ ಮಾತ್ರ ಸಕ್ಸಸ್ಫುಲ್ ಆಗ್ತೀರಾ.
ಈಗ ನೋಡ್ರಿ, ಇನ್ಸ್ಟಾಗ್ರಾಮ್ ರೀಲ್ಸ್ ನ ನೋಡ್ಕೋತ ಕೂತ್ ಬಿಡ್ತೀರಾ. ಮೊಬೈಲ್ ಹಿಡ್ಕೊಂಡ್ರೆ ನೀವೇನು ಓದ್ತಿರ್ತಿರ್ತಾರ, ಮೊಬೈಲ್ ನಲ್ಲಿ ಓದ್ತಿರ್ತೀರ, ಅವಾಗ ಏನೋ ಒಂದು ನೋಟಿಫಿಕೇಶನ್ ಬರುತ್ತೆ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಏನಾರ ಆಗಲಿ. ಈಗ ನೋಡ್ರಿ, ಇನ್ಸ್ಟಾಗ್ರಾಮ್ ರೀಲ್ಸ್ ನೀವು ನೋಡಿ ಏನ್ ಮಾಡವ್ರ, ಹೌದಲ್ಲ? ಇದು ಯಾವ್ದೊಂದು ರೀಲ್ಸ್ ಬಂದಿದೆ ನೋಡಿ, ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ ಅಂತ ರೀಲ್ಸ್ ಬಂದೈತಿ. ಅದನ್ನ ನೋಡಿ ನೀವೇನ್ ಮಾಡತ್ತೀರಿ, ನೀವೇನ್ ಸಾಧನೆ ಮಾಡ್ತೀರ ಅದನ್ನ ನೋಡಿ. ಅವ ಸಾಧನೆ ಮಾಡಿದ ರೀಲ್ಸ್ ಮಾಡಿದವ, ಅವ್ ಯಾವ್ದೋ ನ್ಯೂಸ್ ಒಳಗ್ ಬಂದ, ಎಲ್ಲ ಕಡೆನೂ ಬಂದ, ಅವ್ ದೊಡ್ಡ ಈಗ ನ್ಯೂಸ್ ಒಳಗೆ ಟಿವಿ ಒಳಗೆಲ್ಲ ಬಂದ, ಅವ್ ಸಾಧನೆ ಮಾಡಿದ್ ನೋಡಿ ನೀವು ಏನು ಸಾಧನೆ ಮಾಡ್ಲತ್ತರಿ? ಎಲ್ಲ ಬಿಟ್ಟು ಬಿಡ್ರಿ ಸ್ನೇಹಿತರೆ, ಏನೂ ಉಪಯೋಗ ಇಲ್ಲ, ಹೌದಾ? ಈಗ ನೋಡ್ರಿ, ಫೇಸ್ಬುಕ್ ನೋಡೋದನ್ನ ಬಿಡ್ರಿ. ಈಗ ನೀವು ಆ ಕಾಂಪಿಟೇಟಿವ್ ಓದೋ ಲೆವೆಲ್ ಬೆಳೆಯತಾರೆ ಅಂದ್ರ, ಸಕ್ಸಸ್ ಆಗ್ಬೇಕಂತಂದ್ರ ಇವು ಅಷ್ಟು ನೀವು ದೃಶ್ಯ ಮಾಧ್ಯಮಗಳನ್ನು ಓದೋದನ್ನ ನೋಡೋದನ್ನ ಬಿಡ್ಲೇಬೇಕು, ದೃಶ್ಯ ಮಾಧ್ಯಮಗಳನ್ನು ನೋಡೋದನ್ನ ಬಿಡ್ಲೇಬೇಕು, ಹೌದಾ? ಇಷ್ಟು ಬಿಟ್ರಿಪ್ಪ ಅಂತಂದ್ರ ನೀವು ಸಕ್ಸಸ್ 100% ಆಗ್ತಾರೆ. ಒಮ್ಮೆ ಬಿಡ ಅಂತ ಹೇಳ್ತಾ ಇಲ್ಲ, ದಿನ ಒಂದೊಂದು ತ್ಯಾಗ ಮಾಡಿ, ತ್ಯಾಗ ಮಾಡಿದ್ರೆ ಮಾತ್ರ ನೀವು ಸಕ್ಸಸ್ಫುಲ್ ಆಗ್ತಾರ ಸ್ನೇಹಿತರೆ, ಸಕ್ಸಸ್ಫುಲ್ ಆಗ್ತಾರ, ಹೌದಾ? ನೆಕ್ಸ್ಟ್ ಹೋಗೋಣ್ರಿ, ಓದುವಾಗ ಮನೆಯ ಸಮಸ್ಯೆಗಳು ನೆನಪಿಗೆ ಬರುವುದು. ಹೌದು, ಈ ಕಾಂಪಿಟೇಟಿವ್ ನೀವು ಈ ವಯಸ್ಸಿಗೆ ಬಂದ್ರಪ್ಪ ಅಂತಂದ್ರ ನಿಮ್ಮ ಮನೆಯ ಜವಾಬ್ದಾರಿಗಳು ಜಾಸ್ತಿನೇ ಇರ್ತಾವ. ಆದ್ರೆ ಅದನ್ನೆಲ್ಲವನ್ನ ಬದಿಗಿಟ್ಟು ನೀವು ಸಾಧನೆ ಮಾಡಕ್ ನಿಂತಿರ್ತಿರಪ್ಪ ಅಂತಂದ್ರ ನಿಮ್ಗೆಲ್ಲರಿಗೂ ಒಂದು ಸಲಾಮ್ ಸೆಲ್ಯೂಟ್ ಹೊಡಿಬೇಕು ನಿಮ್ಗೆ. ಯಾಕಪ್ಪ ಅಂತಂದ್ರೆ ಈಗ ಓದುವಾಗ ನಿಮಗೆ ಮನೆಯ ಸಮಸ್ಯೆಗಳು ಬರಬಾರ್ದಪ್ಪ ಅಂತಂದ್ರೆ ಏನ್ ಮಾಡ್ಬೇಕು? ಈಗ ನೋಡ್ರಿ, ಮನಸ್ಸನ್ನ ಒಂದೇ ಕಡೆ ಇರ್ಬೇಕು. ನೀವು ಓದುವಾಗ ಮನೆಯ ಸಮಸ್ಯೆಗಳು ಬರ್ತಾವ, ಓಕೆ, ಆದ್ರ ಸಮಸ್ಯೆಗಳು ಬಂದು ಅಂತೇಳಿ ಎದಕ್ಕೆ ಓದೋದ್ ನಿಲ್ಲಿಸ್ತೀರಿ ನೀವು? ಹೌದಿಲ್ವಾ? ಓದೋದ್ ನಿಲ್ಲಿಸ್ಬೇಡಿ. ಮನೆ ಸಮಸ್ಯೆಗಳು ಎಲ್ಲರಿಗೂ ಕಾಮನ್, ಅವೆಲ್ಲರಿಗೂ ಬಂದೇ ಇರ್ತಾವ. ಆದ್ರೆ ನೀ ತಲೆ ಕೆಡಿಸ್ಕೋದ್ರಿಂದ ಮನೆಯ ಸಮಸ್ಯೆಗಳು ಪ್ರಾಬ್ಲಮ್ ಸಾಲ್ವ್ ಆಗ್ತಾವಪ್ಪ ಅಂತಂದ್ರ ಇನ್ನೂ ಹೆಚ್ಚಾಗಿ ತಲೆ ಕೆಡಿಸ್ಕೋನಿ, ಹೌದಿಲ್ವಾ? ನೀ ತಲೆ ಕೆಡಿಸ್ಕೋದ್ರಿಂದ, ನೀವು ಓದೋದನ್ನ ನಿಲ್ಲಿಸೋದ್ರಿಂದ ಮನೆಯ ಸಮಸ್ಯೆಗಳು ಸಾಲ್ವ್ ಆಗ್ತಾವ ಅಂತಂದ್ರ ಇನ್ನೂ ಎಲ್ಲರೂ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ರಿ, ಎಲ್ಲರೂ ಕೂಡ ಮನೆ ಸಮಸ್ಯೆಗಳೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಲಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಎಮೋಷನಲ್ ಡ್ರಾಮಾ, ಸುಮ್ ಸುಮ್ಮ ನೆಪಗಳು ಮಾಡೋದು. ನಾ ನೋಡ್ರಿ, ಡ್ರಾಮಾ ಮಾಡೋದು ಏನಾರ ಸುಮ್ ಸುಮ್ಮ, ಯಪ್ಪ ಅದಿರ್ಲಿಲ್ಲ ಅಂದ್ರೆ ನಾ ನನ್ನ ಎಜುಕೇಶನ್ ಹೈ ಲೆವೆಲ್ ಆಗಿ ಮಾಡ್ತಿದ್ನಿ, ನಾನು ಬಡವರು ಇದ್ದಿರ್ಲಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಹೈ ಲೆವೆಲ್ ಎಜುಕೇಶನ್ ಮಾಡ್ತಿದ್ನಿ, ಇನ್ನು ನಮ್ಮ ಮನ್ಯಾಗ ದುಡ್ಡು ಇತ್ತಂದ್ರ ಇನ್ನೂ ಹೈ ಲೆವೆಲ್ ಕೋಚಿಂಗ್ ತಗೋತಾ ಇದ್ನಿ, ಅಲ್ಲಿ ಹೋಗಿ ಕೋಚಿಂಗ್ ತಗೋತಾ ಇದ್ನಿ, ಇಲ್ಲಿ ಹೋಗಿ ಕೋಚಿಂಗ್ ತಗೋತಾ ಇದ್ನಿ. ಅದನ್ನೆಲ್ಲ ಬಿಟ್ಟು ಬಿಡ್ರಿ ಸ್ನೇಹಿತರೆ, ಹೌದಲ್ವಾ? ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಕುಂಟು ನೆಪಗಳು. ಕುಂಟು ನೆಪಗಳನ್ನ ಮೊದಲು ಬಿಟ್ಟು ಬಿಡ್ರಿ ಸ್ನೇಹಿತರೆ. ಯಾಕೆ ಹೇಳ್ತಾ ಇದೀನಿ ಅಪ್ಪ ಅಂತಂದ್ರ, ನೀವು ಕುಂಟು ನೆಪಗಳು ಹೇಳ್ರಿ ಯಾರು ಕೇಳೋರು ಇರಂಗಿಲ್ಲ ಇಲ್ಲಿ. ನೀವು ನಿಮ್ಗೆ ಏನ್ ಕೇಳ್ತಾರಪ್ಪ ಅಂತಂದ್ರ, ಸಾಧನೆ ಏನ್ ಮಾಡಿಪ್ಪ ಅಂತಂದ್ರ ಅಷ್ಟೇ ಕೇಳ್ತಾರ. ಇಷ್ಟು ದುಡ್ಡು ಸಾಧನೆ ಏನ್ ಮಾಡಿ ಹೇಳಪ್ಪ ನೋಡು ಅಂತ ಇದನ್ನ ಅಷ್ಟೇ ಕೇಳ್ತಾರೆ. ಕುಂಟು ನೆಪಗಳು ನಿಮ್ಗೆ ಯಾರು ಕೇಳಂಗಿಲ್ಲ. ಸರ್ ನೋಡ್ರಿ, ನಾನು ಬಡವರ ಮನೆಯಿಂದ ಬಂದೇನ್ರಿ, ನಾನು ಹಳ್ಳಿಯಿಂದ ಬಂದೇನ್ರಿ, ನನ್ನ ಕಡೆ ಅದು ಇಲ್ರಿ ಇದು ಇಲ್ರಿ ಅಂತ ಹೇಳ್ಕೊತ ಕುಂತ್ರ ನೀನು ಕುಂಟು ನೆಪಗಳು ಕೇಳಕ ಇಲ್ಲಿ ಯಾರು ಇಲ್ಲ. ಅದಕ್ಕೆ ಹೇಳ್ತಾನೆ ಸ್ನೇಹಿತರೆ, ನೋಡ್ರಿ ಕುಂಟು ನೆಪಗಳನ್ನ ಯಾಕೆ ಹೇಳ್ತೀರಿ? ಓಕೆ ಇರ್ಲಿ, ಕುಂಟು ನೆಪ ಇರ್ಲಿ. ನೋಡ್ರಿ, ಬಡವರದಿರಿ, ಒಳ್ಳೆ ಮನೆ ಇಲ್ಲ, ಹೌದಾ? ಒಳ್ಳೆ ಮನೆ ಇಲ್ಲ, ಒಳ್ಳೆ ಮನೆ ಇಲ್ಲ, ಒಳ್ಳೆ ಮನಿ ಇಲ್ಲ.
ಒಳ್ಳೆ ಮನಸ್ಸೈತಿಲ್ಲ, ಹೌದಾ? ನಾನು ಹೇಳ್ತಾ ಇರೋದ್ರ ಕೇಳ್ಸತ್ತಿಲ್ಲ, ಕೇಳ್ಸಕತ್ರ ಥಮ್ಸಪ್ ತಿಳಿ ಒಂದ್ಸಲ ಯೂಟ್ಯೂಬ್ನ್ಯಾಗ ನಮ್ಮಲ್ಲಿ ಕಾಮೆಂಟ್ಸ್ ಹಾಕ್ರಿ. ನೋಡ್ರಿ, ಒಳ್ಳೆ ಮನೆ ಇಲ್ಲ, ಹೌದಾ? ಒಳ್ಳೆ ಮನೆ ಇಲ್ಲ, ಒಳ್ಳೆ ಮನಸ್ಸಿತ್ತಂದ್ರ ಮತ್ತೆ ಯಾಕೆ ಸಕ್ಸಸ್ ಆಗಂಗಿಲ್ಲ ನೀವು? ಒಳ್ಳೆ ಮನಸ್ಸಿದ್ರ ಸಕ್ಸಸ್ಫುಲ್ ಆಗ್ಲೇಬೇಕಲ್ಲ, ಹೌದಾ? ಅದಕ್ಕೆ ಹೇಳ್ತೇನೆ ಸ್ನೇಹಿತರೆ, ಕುಂಟು ನೆಪಗಳನ್ನ ಬಿಟ್ಟು ಬಿಡ್ರಿ. ಕುಂಟು ನೆಪಗಳನ್ನ ಯಾರು ಕೇಳಂಗಿಲ್ಲ. ಅದ್ರನ್ನೆಲ್ಲವನ್ನ ನೀವು ಬದಿಗಿಟ್ಟ ನಿಮ್ ಏನ್ ಗುರಿ ಏನಿರ್ಬೇಕಪ್ಪ ಅಂತಂದ್ರ ನಿಮ್ಮ ಮನಸ್ಸು ಒಂದೇ ಕಡೆ ಏಕಾಗ್ರತೆಯಿಂದ ನಿಯಂತ್ರಿಸೋದನ್ನ ಕಲಿಯಿರಿ. ಆ ಕಡೆ ಈ ಕಡೆ ಏನು ಬೇಡ, ಒಂದೇ ಕಡೆ ಫೋಕಸ್ ಮಾಡಿಪ್ಪ ಅಂತಂದ್ರ 100% ನೀವು ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ತಾರ. ಓಕೆ, ನೆಕ್ಸ್ಟ್ ತಗೊಂಡ್ರಿ, ಬೆಳಗ್ಗೆ ಬೇಗನೆ ಏಳದಿರುವುದು. ಇದು ನಿಮ್ಮದು ಬಹಳ ಅಲಸ್ಯತನ ನೋಡಿ ಸ್ನೇಹಿತರೆ. ಅಲಸ್ಯತನ ಒಂದೇ ಪಾಯಿಂಟ್ಸ್ ಅಲಸ್ಯ ಐತಿ. ಅಲಸ್ಯತನ ಯಾಕೆ ಅಲಸ್ಯತನ ಆತಪ್ಪ ಅಂತಂದ್ರ, ನೀವು ರಾತ್ರಿ ನೋಡ್ರಿ ಲಾಸ್ಟ್ ಮೊಬೈಲ್ ನೋಡಿ ಮಲ್ಕೋತೀರಿ, ಅದ ನಿಮ್ಮ ತಲ್ಯಾಗ ಹೊಳಿತಿರ್ತೈತಿ. ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನ ಹಿಡಿತೀರಿ, ಅದು ಎಷ್ಟು ಕೇಳ್ತೀರಿ? ಬಹಳಷ್ಟು ಜನ ನೋಡತ್ತೇನ್ರಿ, ಬೆಳಿಗ್ಗೆ 8 ಗಂಟೆ ಕೇಳೋದನ್ನ, ನಶಿಕನ್ಯಾಗ 8 ಗಂಟೆ ಕೇಳೋದನ್ನ ಬಾಳ ಹುಡುಗರು ನೋಡಿನ. ಬಹಳಷ್ಟು ಹುಡುಗರು ನಶಿಕನ್ಯಾಗ 8 ಗಂಟೆ ಕೇಳ್ತೀರಿ, ಹೌದಾ? ಸುಮ್ಮನೆ ಕಾಮಿಡಿ ಮಾಡಿದೆ ನೋಡ್ರಿ. ಆಲಸ್ಯವನ್ನು ಬಿಟ್ಟ ಮೇಲೇಡ್ರಿ ಅಂತ ಕವಿ ಹೇಳ್ತಾರೆ. ಕವಿ ನೋಡ್ರಿ ಅಂತ ಅದ್ಭುತ ಮಾತು ಹೇಳ್ಯಾರ. ನೀನು ದಿನ ಬೆಳಿಗ್ಗೆ ಮಲಗುವ ಹಾಸಿಗೆ ನಿಮ್ಮನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನು ಬಿಟ್ಟು ಮೇಲೆ. ನೋಡ್ರಿ, ಕವಿ ಎಂತ ಅದ್ಭುತವಾಗಿ ಬರ್ದಾರ. ನೀನು ದಿನ ಬೆಳಿಗ್ಗೆ ಮಲಗುವ ಹಾಸಿಗೆ ನಿನ್ನನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನು ಬಿಟ್ಟು ಮೇಲೇಳು. ನೋಡಿ ಎಂತ ಕವಿ ಅದ್ಭುತವಾಗಿ ಬರ್ತಿದ್ದಾಳೆ, ಹೌದಾ? ಹಾಸಿಗೆ ಅಂತಿರ್ತೈತಿ, ಎಂತ ದರಿದ್ರ ಬಾಡಿಗೆ ಬೆಡ್ ಆಗಿ ಬಿಟ್ನಲ್ಲಪ್ಪ ಅಂತ ಅದು ಹಾಸಿಗೆ ದಿನ ನಿಮ್ಮನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುವ ಮುನ್ನ ಆಲಸ್ಯವನ್ನು ಬಿಟ್ಟು ಮೇಲೆ. ಈ ರೀತಿ ಹೇಳ್ತಿರ್ತಾರೆ ಸ್ನೇಹಿತರೆ. ಅದಕ್ಕೆ ನೋಡ್ರಿ, ಯಾರು ಬೆಳಿಗ್ಗೆ 5 ಗಂಟೆಗೆ ಕೂಡ ವಿದ್ಯಾರ್ಥಿಗಳು ಎದ್ದ ನೀವು ಸ್ಟಡಿ ಮಾಡ್ಬೇಕು ಸ್ನೇಹಿತರೆ, ಅಂದ್ರ ಸಕ್ಸಸ್ಫುಲ್ ಆಗ್ತೀರಿ, ಹೌದಲ್ವಾ? ನೋಡ್ರಿ, ನೆಕ್ಸ್ಟ್, ರಕ್ತ ಪ್ರಚಲಿತ ಆಗದೇ ಇರುವ ಮೆದುಳು ಕೆಲಸವನ್ನು ಮಾಡುವುದೇ ಇಲ್ಲ. ಯಾವಾಗ ಓದ್ಬೇಕಪ್ಪ ಅಂತಂದ್ರ ನೀವು ರಾತ್ರಿ ಓದೋದಲ್ಲ. ರಾತ್ರಿ ಓದ್ರೆ ನಿಮಗೆ ಏನು ತಲೆಗೆ ಹತ್ತಂಗಿಲ್ಲ. ಯಾಕಂದ್ರೆ ಇಡೀ ಡೇ ನಿಮ್ಗೆ ಅದು ಇದು ಅದನ್ನ ಇದನ್ನ ಎಲ್ಲಾ ನೋಡಿ ತಲೆಯಲ್ಲಿ 28 ವಿಚಾರಗಳು ಇರ್ತಾವ. ಅವಾಗ ನೀವು ರಾತ್ರಿ ಬುಕ್ ಹಿಡ್ಕೊಂಡ್ ಕೂತ್ರಪ್ಪ ಅಂತಂದ್ರ ಏನು ನಿಮ್ ಮೆದುಳು ಕೆಲಸ ಮಾಡಂಗಿಲ್ಲ, ಹೌದಾ? ಏನು ಕೆಲಸ ಮಾಡಂಗಿಲ್ಲ ನಿಮ್ ಮೆದುಳು, ಹೌದಾ? ಅದಕ್ಕೆ ನಾ ಏನ್ ಹೇಳ್ತೀನಪ್ಪ, ಬೆಳಿಗ್ಗೆ ಎದ್ದು ಓದ್ಬೇಕು. ಬೆಳಿಗ್ಗೆ ಯಾಕೆ ಓದ್ಬೇಕಪ್ಪ ಅಂತಂದ್ರ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ ಮೈಂಡ್ ಫ್ರೆಶ್ ಇರ್ತೈತಿ, ಹೌದಲ್ಲ? ಮೈಂಡ್ ಫ್ರೆಶ್ ಇರ್ತೈತಿ. ಯಾಕಪ್ಪ ಅಂತಂದ್ರ ಬೆಳಿಗ್ಗೆ ನೀವು ನೈಟ್ ಎಲ್ಲ ಮಣ್ಕೊಂಡಿರ್ತೀರಿ, ಹೌದಾ? ನೈಟ್ ಮಣ್ಕೊಂಡಿರ್ತೀರಿ, ನಿಮ್ಮ ರಕ್ತ ಎಲ್ಲಾ ಕಡೆನೂ ಪ್ರಚಲನೆ ಆಗಿರ್ತೈತಿ. ಮೈಂಡ್ ಒಳಗೆಲ್ಲ ನಿಮ್ ರಕ್ತ ಹಿಡಿದಿರ್ತೈತಿ, ಮೈಂಡ್ ಒಳಗ ಪ್ರಚಲನೆ ಮಾಡ್ತಿರ್ತೈತಿ. ಅವಾಗ ನಿಮ್ ತಲೆಗೆ ಓದೋದನ್ನ ಹತ್ತೈತಿ. ಓದ್ಬೇಕಾದ್ರೆ ನಿಮ್ ತಲೆಗೆ ಆಗಿಂದಾಗ ಹೊಳ್ಯಾಕತ್ತೈತಿ, ಮೈಂಡ್ ಫ್ರೆಶ್ ಇರ್ತೈತಿ, ರಕ್ತ ಎಲ್ಲ ಕಡೆ ಪ್ರಚಲನೆ ಆಗಿರ್ತೈತಿ. ಆದ್ರೆ ಡೇ ಏನ್ ಮಾಡ್ತೀರಪ್ಪ ಅಂತಂದ್ರೆ ನೀವು ಬುಕ್ಕ ರಾತ್ರಿ 12 1 ತನ ಹಿಡ್ಕೋತ ಕುಂದಿರ್ತೀರಿ, ಅದು ತಪ್ಪು. ಯಾಕಂತಂದ್ರ ನೀವೆಲ್ಲ ಓಡಾಡಿರ್ತೀರಿ, ರಕ್ತ ಎಲ್ಲ ಪ್ರಚಲನೆ ಎಲ್ಲಿ ಹೆಚ್ಚ ನೀವು ಶರೀರ ಒಳಗೆ ಪ್ರಚಲನೆ ಆಗ್ತಿರ್ತೈತಿ ಪಾತ್ರ ರಕ್ತ ಡೇ ಪೂರಾ ಮೈಂಡ್ ಒಳಗಿಂದ ಇಳಿದು ಬಂದು ಎಲ್ಲ ಕೆಳಗಿರ್ತೈತಿ. ಅದಕ್ಕೆ ನೀವೆಲ್ಲ ರಾತ್ರಿ ಎಲ್ಲ ಮಾಡ್ಕೊಂಡಿರ್ತೀರಿ. ಬೆಳಿಗ್ಗೆ ಎದ್ದು ಓದೋದ್ರಿಂದ ಸೂಕ್ತ. ಯಾಕಂತಂದ್ರ ಒಂದು ಮೈಂಡು ರಕ್ತ ಇಲ್ಲದೆ ಇರೋ ಮೆದುಳು ಕೆಲಸನೇ ಮಾಡೋದಿಲ್ಲ, ಏನು ಕೆಲಸ ಮಾಡಂಗಿಲ್ಲ. ಮೆದುಳೊಳಗ ಸರಿಯಾಗಿ ರಕ್ತ ಪ್ರಚಲನೆ ಆಗ್ಲಿಕ್ಕಂದ್ರ ಅದೇನ್ ಕೆಲಸ ಮಾಡ್ತೈತಿ, ಬೇಜಾರಾಗ್ತೈತಿ. ಆದ ಇದ 108 ವಿಚಾರಗಳು ಬೇರೆ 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 ಈ ರೀತಿ ಮೈಂಡ್ ಒಟ್ಟ ಫ್ರೆಶ್ ಆಗಿರಂಗಿಲ್ಲ. ಅದಕ್ಕೆ ನಾನು ಹೇಳ್ತೀನಿ ಸ್ನೇಹಿತರೆ, ಬೆಳಿಗ್ಗೆ ಜಲ್ದಿ ಏಳೋದನ್ನ ಕಲೀರಿ, ಸರಿಯಾಗಿ ಓದ್ರಿ ಸ್ನೇಹಿತರೆ. ಬೆಳಗ್ಗೆ ಎದ್ರಪ್ಪ ಅಂತಂದ್ರ 100% ಸಕ್ಸಸ್ಫುಲ್ ಆಗ್ತೀರಿ ಸ್ನೇಹಿತರೆ. ಹೌದಾ? ನೆಕ್ಸ್ಟ್ ನೋಡೋಣ್ರಿ, ಐದನೇದ್ ನೋಡ್ರಿ ಸ್ನೇಹಿತರೆ, ಅತಿಯಾದ ಅಹಂ ಬೇಡ. ಅತಿಯಾದ ಅಹಂ ಬೇಡ. ಯಾಕಪ್ಪ ಅಂತಂದ್ರ ಆತ್ಮವಿಶ್ವಾಸ ಇರ್ಲಿ, ಅಹಂ ಬೇಡ. ಆತ್ಮವಿಶ್ವಾಸ ಇರ್ಲಿ. ಹೌದಾ? ನಾನು ಈ ಸಲ 100% ನಾನು ಪಾಸ್ ಆಗೇ ಆಗುತ್ತೇನೆ ಅಂತ ಆತ್ಮವಿಶ್ವಾಸ ಇರ್ಲಿ, ಅಹಂ ಬೇಡ, ಈಗೋ ಬೇಡ. ಹೌದಾ? ಯಾಕೆ ಬೇಡಪ್ಪ ಅಂತನಪ್ಪ ಅಂತಂದ್ರೆ, ಅಹಂ ಇತ್ತಂದ್ರೆ ನೀವು ಓದಂಗೆ ಇಲ್ಲ, ನನಗಿನ ಏನೋ ಬರಂಗಿಲ್ಲ ಅನ್ನೋ ರೀತಿಯಾಗಿರ್ಬೇಕು ಎಲ್ಲಾ ರೀತಿ ಬಂದ್ರು. ಈಗ ಒಬ್ಬ ನಿಮ್ಕಿಂತ ಚಿಕ್ಕ ಮಗು ಒಬ್ಬ ನಿಮಗೆ ಹೇಳತ್ತನಪ್ಪ ಅಂತಂದ್ರ ಅದನ್ನ ಕೇಳಿಸ್ಕೋಬೇಕು ನೀವೆಲ್ಲ. ಅವ್ನು ನಿಮ್ಗೆ ಒಳ್ಳೇದ್ ಏನಾರ ಹೇಳತ್ತಪ್ಪ ಅಂತಂದ್ರ ಅವಂಗ ಅಸಹ್ಯ ಪಟ್ಕೋಬೇಡ್ರಿ, ಯಾರು ಅಹಂ ಇಟ್ಕೋಬೇಡ್ರಿ, ಅವ್ನ ಕಡೆ ಯಾಕೆ ತಿಳ್ಸ್ಕೋಬೇಕು ನಾನು? ನಿಮ್ಗೆ ಏನೋ ಒಂದು ಬರ್ತಿರಂಗಿಲ್ಲ, ಇವತ್ತು ಮ್ಯಾಥ್ಸ್ ಒಳಗೆ ಏನು ಬಿಡ್ಸಾಕ್ ಬರ್ತಿರಂಗಿಲ್ಲ. ಒಬ್ಬ ಚಿಕ್ಕ ಮಗು ಬರ್ತಿರ್ತೈತಿ, ಅವನ್ ಕಡೆ ನೀವು ಕಲೀರಿ. ಅಹಂ ಬೇಡ, ಅಹಂಕಾರ ಬೇಡ, ಅವನ್ ಕಡೆ ಯಾಕೆ ಕಲಿಬೇಕು ನಾನು ಅಂತ ಈಗೋ ಬೇಡ. ಅದನ್ನ ಹೇಳ್ತಾ ಇದ್ದೀನಿ. ನೀವು ನೋಡ್ರಿ, ಅಭ್ಯಾಸಕ್ಕೆ ನೀವು ಅಸಹ್ಯ ಪಟ್ಕೋತಿಪ್ಪ ಅಂತಂದ್ರ ನೀವು ಒಟ್ಟ ಸಕ್ಸಸ್ಫುಲ್ ಆಗಂಗಿಲ್ಲ. ಯಾರ ಕಡೆ ನಾಲೆಜ್ ಇರ್ತೈತೋ ಅದನ್ನ ಒಂದ ಪಡ್ಕೋಬೇಕು ನೀವು. ಅದು ಸಣ್ಣ ಮಗುನೇ ಆಗಲಿ, ದೊಡ್ಡವರೇ ಆಗಲಿ, ಯಾರೇ ಆಗಲಿ, ಅದನ್ನ ತಿಳ್ಸಕತ್ತಾರಪ್ಪ ಅಂತಂದ್ರ ಅದನ್ನ ತಿಳ್ಕೊಳ್ಳೋದನ್ನ ಮೊದಲು ಕಲೀರಿ. ಹೌದಾ? ಅಹಂ ಬೇಡ. ಯಾಕಂದ್ರೆ ಇವತ್ತು ನಿಮ್ಮ ಅಹಂ ಇತ್ತಂದ್ರೆ ಇವತ್ತು ಮುಂದಿರ್ತೀರಿ ನೀವು. ನಾನು ಮುಂದದಿನ ಅಹಂ ಇರ್ತೈತಿ ನಿಮ್ ಕಡೆ. ಆದ್ರೆ ದೇವ್ರ ನೋಡ್ತಿರ್ತಾನ ಸ್ನೇಹಿತರೆ. ದೇವ್ರಂದ್ರ PT sir ಇದ್ದಂಗವ. ಹೌದಾ? ಒಂದ್ ಪರೇಡ್ ಇರ್ತೈತಿ, ಎಲ್ಲಾರು ಸಲಾಡ್ ಗಂಟೆ ನಿಂತಿರ್ತಾರ, ಮುಂದಿದ್ದಾವ ಏನ ಮುಂದದಿನಪ್ಪ ಅಂತಿರ್ತಾರ. ಅಹಂ ಇದ್ದಾವ ಅಂದ್ರ ನಾನ್ ಹೇಳ್ತಾ ಇದ್ದೇನೆ, ನಿಮಗೆ ಹೇಳತ್ತೇನೆ ಅಷ್ಟೇ. ಅಹಂ ಇರ್ತೀರಿ, ನಾನು ಮುಂದೆ ದಿನ ಅನ್ನೋ ರೀತಿ ಇರ್ತೀರಿ. ಆದ್ರೆ PT ಉಸ್ತಾದ ಪೀಚೆ ಮೂಡಿಗ ಪೀಚೆ ಮೂಡ ಅಂದ್ರಪ್ಪ ಅಂತಂದ್ರ ಏನಾಗ್ತಾರ? ಹಿಂದಿದ್ದವರೆಲ್ಲ ಮುಂದಾಗ್ತಾರ, ಮುಂದಿದ್ದವರೆಲ್ಲ ಹಿಂದಾಗ್ತಾರ. ಪೀಚೆ ನೋಡು ನನ್ನ, ಪೀಚೆ ಮೂಡ ನನ್ನ, ಮುಂದಿದ್ದವರೆಲ್ಲ ಹಿಂದಾಗ್ತಾರ, ಹಿಂದಿದ್ದವರೆಲ್ಲ ಮುಂದಾಗ್ತಾರ. ಹಂಗ ನಿಮ್ ಜೀವನದಾಗ ಒಂದ್ ಸಲ ಭಗವಂತ ಎಲ್ಲಾರು ನಿಮಗ್ ಪೀಚೆ ಮೂಡ ಅಂದಂತಂದ್ರ ಎಲ್ಲರ್ಕಿಂತ ಹಿಂದೆ ನೀವು ಉಳಿಬೇಕಾಕತಿ. ಎಚ್ಚರ ಇರ್ಲಿ ಸ್ನೇಹಿತರೆ. ಹೌದಾ? ಹೊಟ್ಟೆ ಈಗೋ ಬೇಡ. ಯಾರು ಹೇಳ್ತಾರೋ ಏನ್ ಹೇಳ್ತಾರೋ ಅಗ್ನಿ ನಾನು ಏನೋ ಬರ್ದೇ ಇರೋ ರೀತಿನ ನೀವು ಕಲಿಬೇಕಷ್ಟೇ ಸ್ನೇಹಿತರೆ. ಪರಿಶ್ರಮ ಪಡ್ರಿ, ಆಸೆ ಪಡ್ಬೇಡ್ರಿ. ನೀವೇನ್ ಮಾಡ್ತೀರಿ? ಪರಿಶ್ರಮ ಪಡ್ತಾ ಇಲ್ಲ, ಅವ್ರ ಆಸೆಗಳು ದೊಡ್ಡ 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 ಆಸೆಗಳು ಅದಾವ, ಅದ್ರ ತಕ್ಕಂತ ಪರಿಶ್ರಮ ಪಡ್ಬೇಕಲ್ಲ ನೀವು. ಯಾಕೆ ಹೇಳ್ತದೀನಪ್ಪ ಅಂತಂದ್ರ, ಈಗ ನೋಡ್ರಿ, ನೀವೇನು ಒಂದ್ ಈಟು ಏನು ಪರಿಶ್ರಮನ ಪಡ್ತಾ ಇಲ್ಲ, ಎಫರ್ಟ್ ಹಾಕ್ತಾ ಇಲ್ಲ, ಆದ್ರ ಆಸೆಗಳು ಎಂತ ಅದಾವು? ಏನ್ ನಾ ರಾಯಲ್ ಎನ್ಫೀಲ್ಡ್ ತಗೊಂಡಿನಿ, ನಾ ಅಂಬಾಜೆಟ್ ಕಾರ್ ಗಾಡಿ ತಗೊಂಡಿನಿ, ಅದು ತರ ಹೋದನಿ, ಹಿಂಗ್ ಮಾಡ್ತೀನಿ ಹಂಗ ಮಾಡ್ತೀನಿ ಅಂತ ದೊಡ್ಡ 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 ಆಸೆ ಅದಾವ. ಆಸೆ ದುಃಖಕ್ಕೆ ಮೂಲ ಅಂತ ಹೇಳ್ಯಾರ. ಪರಿಶ್ರಮ ಪಡ್ರಿ, ಆಟೋಮೆಟಿಕ್ ಆಗ್ಲಿ ನಿಮ್ಮ ಕನಸುಗಳೆಲ್ಲ ನನಸಾಗ್ತಾವ. ಸುಮ್ಮ ಸುಮ್ಮ ಕನಸು ಕಾಣ್ಬೇಡ್ರಿ. ಹೌದಲ್ಲ? ಸುಮ್ಮ ಸುಮ್ಮ ಕನಸು ಕಾಣ್ಬೇಡ್ರಿ. ನೀವು ಪರಿಶ್ರಮ ಎಫರ್ಟ್ ಹಾಕ್ಲಾಕತ್ರಿಪ್ಪ ಅಂತಂದ್ರ ನೀವು ಕೇಳ್ಲಿಕ್ಕಂದ್ರ ಪ್ರತಿಯೊಂದೊಂದೊಂದು ಬರ್ತಾವ. ಹೌದಾ? ಈ ವಯಸ್ಸೊಳಗೆ ಹೆಂಗಿರ್ಬೇಕಪ್ಪ ಅಂತಂದ್ರ ಹೆಚ್ಚು ದುಡಿತಿರ್ಬೇಕು ನೀವು. ಹೌದಿಲ್ಲ? ಈಗ ನೋಡ್ರಿ, ಲಕ್ಷ್ಮಿ ಬರ್ತಾವ ಅನ್ನೋಕ್ಕಿಂತ ಈಗ ನೋಡ್ರಿ, ಲಕ್ಷ್ಮಿ ಪೂಜೆ ಮಾಡ್ರೆ ಲಕ್ಷ್ಮಿ ಬರಂಗಿಲ್ಲ. ಲಕ್ಷ್ಮಿ ಪೂಜೆ ಮಾಡ್ರೆ ಲಕ್ಷ್ಮಿ ಬರ್ತಾಳ ಅಂತ ನಿಮ್ ಹುಚ್ಚ ಕಲ್ಪನೆ. ಲಕ್ಷ್ಮಿ ಪೂಜೆ ದಿವಸ ನೀವು ಬಹಳಷ್ಟು ದುಡಿಬೇಕು, ಅವಾಗ ಲಕ್ಷ್ಮಿ ಬರ್ತಾಳ. ಲಕ್ಷ್ಮಿ ಪೂಜೆ ಹಾಕಿರ ಲಕ್ಷ್ಮಿ ಬರಂಗಿಲ್ಲ. ಲಕ್ಷ್ಮಿ ಪೂಜೆ ದಿವಸ ಹೆಚ್ಚು ದುಡ್ದಂಗ ಲಕ್ಷ್ಮಿ ಬರ್ತಾಳ. ಇದೊಂದು ತ್ಯಾಗಿರ್ಲಿ ಸ್ನೇಹಿತರೆ. ಹೌದಾ? ಈಗ ನೋಡ್ರಿ ಸ್ನೇಹಿತರೆ, 5 ಇವ ಹ್ಯಾಬಿಟ್ಗಳನ್ನು ನೀವು ಬಿಟ್ರಪ್ಪ ಅಂತಂದ್ರ 100% ಜೀವನದಾಗ ಸಕ್ಸಸ್ಫುಲ್ ಆಗ್ತೀರಿ.
ಹೌದಾ? ಹಿಂಗೆ ನಿಮಗೆ ಪ್ರತಿಯೊಂದೊಂದು ವಿದ್ಯಾರ್ಥಿಗಳಲ್ಲಿ ಯಾವ ರೀತಿ ಹ್ಯಾಬಿಟ್ಗಳು ಇರಬಾರ್ದು, ಯಾವ ರೀತಿ ಹ್ಯಾಬಿಟ್ಗಳು ಇರಬೇಕು ಅನ್ನೋದನ್ನ ನಾನು ಪ್ರತಿಯೊಂದು ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ. ನಿಮಗೆ ಯಾವ ರೀತಿ ವಿಡಿಯೋ ಮಾಡ್ಬೇಕಂತ ನೀವು GLOBALEDUCATIONBANAHATTI YouTube channel ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಅದೇ ರೀತಿಯಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.